A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಿಡಕಲ್ ಡ್ಯಾಮ್ ಶ್ರೀ ಕರೇಮ್ಮದೇವಿ ಜಾತ್ರಾ ಮಹೋತ್ಸವ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಮ್ ಶ್ರೀ ಕರೇಮಾದೇವಿ ಜಾತ್ರಾ ಮಹೋತ್ಸವ ಅನ್ನ ಸಂತರ್ಪಣೆ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನದ 9ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ನಡೆಯಿತು ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ ಪವನ ಕತ್ತಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಿದರು ಹಾಗೂ ಜಾತ್ರಾ ಮಹೋತ್ಸವದಲ್ಲಿ ಹಿಡಕಲ್ ಡ್ಯಾಮ್ ಕರೇಮಾದೇವಿ ಜಾತ್ರಾ ಕಮಿಟಿಯ ಸರ್ವ ಸದಸ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Hukkeri.
ಸುಮಾರು ಇದು 35ರಿಂದ 40 ವರ್ಷಗಳ ಕಾಲದಿಂದ ಮಾರಮ್ಮ ಜಾತ್ರೆಯನ್ನು ಮಾಡ್ಕೊತ ಬಂದಿದ್ದೀವಿ. ಅದು ಸಾರಿ, ಕರೆಮ್ಮ ಜಾತ್ರೆಯನ್ನು ಮಾಡ್ಕೊತ ಬಂದಿದ್ದೀವಿ. ಅದ್ರ ಜೊತೆ ಇವತ್ತಿಗೆ 8 ವರ್ಷಗಳದು ಆಂಜನೇಯ ದೇವಸ್ಥಾನ ಹನುಮಪ್ಪನ ಇದನ್ನ ಸಹ ಇವತ್ತಿನವರೆಗೆ ಸುಮಾರು 8 ವರ್ಷಗಳ ಕಾಲ ಎರಡು ಜೊತೆ ಜೊತೆಯಾಗಿ ಕಾರ್ತಿಕ ಮಾಸದ ನಿಯಮಿತವಾಗಿ ಆಯ್ತು ಮತ್ತು ಜಾತ್ರೆಯನ್ನು ಮಾಡ್ಕೊತ ಬಂದಿದ್ದೀವಿ. ಸದ್ಭಕ್ತರು ಇಲ್ಲಿ ಸುಮಾರು 5ರಿಂದ 6 ಸಾವಿರ ಜನ ಬಂದು ಇಲ್ಲಿ ಪ್ರಸಾದವನ್ನು ಸ್ವೀಕರಣೆ ಮಾಡ್ಕೊತ ಹೋಗ್ತಾರೆ. ಈ ಕಮಿಟಿ ಒಳ್ಳೆ ಕಮಿಟಿ ಐತಿ. ಆ ಕಮಿಟಿಯಲ್ಲಿ ಇದ್ದಂಥ ಜನರು ನೋಡಿ ದುಡ್ಡು ಸಹ ಯಾರು ಕೇಳಿ ಅವರು ಕೇಳಕ್ಕೆ ಹೋಗಲ್ಲ, ದುಡ್ಡು ಇಲ್ಲಿ ಕಲೆಕ್ಟ್ ಆಕೈತಿ. ಜಾತ್ರೆ ಸಹ ಮುಗಿಸಿ ಮತ್ತು ಸುಮಾರು 1 ಲಕ್ಷವರೆಗೆ ರೊಕ್ಕ ಇಲ್ಲಿ ಉಳಿತಾಯ ಆಕೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬಯಸ್ತಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.